ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ದವರೇ, ನಿಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ ಒಂದು ಒಳ್ಳೆಯ ಪ್ಲೇಸ್ ತೋರಿಸ್ತಾ ಇದ್ದೀನಿ. ದೇವಸ್ಥಾನ ಬನ್ನಿ ಬನ್ನಿ ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಮಹಾಲಕ್ಷ್ಮಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯ ಒಂದು ಆಶೀರ್ವಾದ ತಗೊಳ್ಳೋಕ್ಕೆ ನಾನು ಬಂದಿದ್ದೀನಿ. ಒಳ್ಳೆಯ ಟೆಂಪಲ್ ಐತಿ. ದೇವಸ್ಥಾನ ಅಂದರೆ ಮಹಾಲಕ್ಷ್ಮಿ ನಮಗೆ ವರವನ್ನು ಕೊಡುವಂಥ ಸಿರಿಧಾನ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ, ಲಕ್ಷ್ಮಿಯ ಒಂದು ಅವತಾರದಲ್ಲಿ ಇರುವಂಥ ಇಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯ ಬಹಳಷ್ಟು ಪುಣ್ಯಸ್ಥಾನ, ದೇವಸ್ಥಾನ ಪುಣ್ಯಸ್ಥಾನ. ಅಲ್ಲಿ ಬಂದು ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋದವರಿಗೆ ಏನೂ ಕಮ್ಮಿ ಆಗಿಲ್ಲ. ಒಳ್ಳೆಯ ದೇವಸ್ಥಾನ ಇದೆ. ಬಹಳಷ್ಟು ಜನ ನೋಡಿ, ನಾವು ನಮ್ಮ ಫ್ಯಾಮ್ಲಿ ಎಲ್ಲರ ಜೊತೆಗೆ ಬಂದು ದರ್ಶನ ಮಾಡಿದೇವಿ. ಮಾಡಿಕೊಂಡು ತೆಂಗಿನಕಾಯಿ ಪ್ರಸಾದ ಹೊಡ್ಕೊಂಡು ಎಲ್ಲ ಭಾಳಷ್ಟು ಮನಸ್ಸಿಗೆ ಶಾಂತಿ ಆಯಿತು. ದೇವಸ್ಥಾನ ಹಿಂದ್ಗಡೆ ಇಲ್ಲೊಂದು ಅಮ್ಮ ತಾಯಿದು ಸನ್ನಿಧಿ ಐತೆ. ಇಲ್ಲೇನೋ ಒಂದು ವಿಶೇಷವಾದ ಶಕ್ತಿ ಇದೆ. ಅಂದರೆ ಇಲ್ಲೊಂದು ಶಕ್ತಿ ಅಂದರೆ ಭಾಳಷ್ಟು ಚೆನ್ನಾಗಿದೆ. ನಾನು ಆಮೇಲೆ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ಲಾಸ್ಟಿಗೆ ಹೇಳ್ತೀನಿ. ಇಲ್ಲಿ ಅಮ್ಮ ತಾಯಿದು ಒಂದು ಸನ್ನಿಧಿ ಐತಿ ನೋಡಿ. ಮಹಾತಾಯಿಯ ಒಂದು ಆಶೀರ್ವಾದ ಮಾಡಿಕೊಂಡು ಜನ್ಮ ಪಾವನ ಆಗಬೇಕು. ಹೀಗೆ ಮಹಾಪ್ರಸಾದ ತಗೊಳ್ಳೋಕ್ಕೆ ನಾವು ಬಂದೆವು. ಎಷ್ಟೊಂದು ಒಳ್ಳೆಯ ದೇವಸ್ಥಾನದಲ್ಲಿ ಮಹಾಪ್ರಸಾದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಮಹಾಪ್ರಸಾದ ತಗೋಬೇಕಾದ್ರೆ ಎಷ್ಟು ಟೇಬಲು, ಕುರ್ಚಿ, ಅಷ್ಟೊಂದು ದೊಡ್ಡದಾದ ಒಂದು ಚೆನ್ನಾಗೈತಿ. ಮಹಾಪ್ರಸಾದ ತಗೊಂಡು ಬಂದೆವು. ದೇವಸ್ಥಾನ ಕಡೆ ಬಂದು ಇಲ್ಲಿ ಶಕ್ತಿ ಏನಪ್ಪ ಅಂದರೆ ನೋಡಿ, ಇಲ್ಲೊಂದು ಗದ್ದಿಗೆ ಐತಿ. ಗದ್ದಿಗೆಗೆ ನಾವು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಅಲ್ಲಿ ಇಟ್ಟು ಅದನ್ನು ಕೈ ಟೈಟ್ ಹಿಡಿಬೇಕು, ಹೆಬ್ಬಟ್ಟು ಕೂಡಿಸಿ ಹಿಡಿಬೇಕು. ಮುಂದೆ ಅದು ತನ್ನಷ್ಟಕ್ಕೆ ತಾನೇ ಉದ್ದ ಬರಳು ಎರಡು ಐದು ಬರಳು ಏನಿರ್ತಾವಲ್ಲ ಆ ಕಡೆ ಹೆಂಗೆ ಜರುಗ್ತದಂದರೆ ಅದೊಂದು ವಿಚಿತ್ರವಾದ ತಾಯಿಯ ಆಶೀರ್ವಾದ ನೋಡಿ. ನಾನು ಅಷ್ಟೇ ಹಿಡ್ಕೊಂಡು ಕೂತಿದ್ದೀನಿ, ಕೂಡ್ಕೊಂಡು ಬಿಡ್ತು. ಹೆಬ್ಬಟ್ಟು ಬಿಚ್ಚಿ ಮುಂದ್ಗಡೆ ಐದು ಬೆರಳು ಕಡೆಗೆ ಬೆರಳು ಕೂಡಿಕೊಂಡಿತ್ತು. ಎಲ್ಲ ಆಶೀರ್ವಾದ ಮುಗಿಸ್ಕೊಂಡು ನಮ್ಮ ಮನೆಗೆ ಹೊರಡ್ತಾ ಇದ್ದೆವು. ಬನ್ನಿ ಎಲ್ಲರೂ.